ಬೆಂಗಳೂರು ದಕ್ಷಿಣ ಭಾಗದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಅಪಾರ್ಟ್ಮೆಂಟ್ ಒಂದರಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದ ಆರ್ಕಿಟೆಕ್ಟ್ ಆದಿತ್ಯ ತಪಾಸಣೆಗೆ ಹೋದ. ಕಟ್ಟಡದಲ್ಲಿ ಎಲ್ಲವೂ ತಾಳಮೇಳದಿಂದ ಹೋಗುತ್ತಿತ್ತು. ಆದರೆ 13ನೇ ಮಹಡಿಗೆ ಬಾಗಿಲೇ ಇರಲಿಲ್ಲ. ಆದಿತ್ಯ ಕುತೂಹಲದಿಂದ ಹೆಸರಿಲ್ಲದ ಲಿಫ್ಟ್ ಬಟನ್ ಒತ್ತಿದ.
ಲಿಫ್ಟ್ ಬಂತು, ಬಾಗಿಲು ತೆರೆದಿತು. ಒಳಗೊಂದು ಕತ್ತಲೆ ಕಾರಿದ ಹಾಲ್. ಹಳೆ ಸಿಮೆಂಟ್ ವಾಸನೆ, ಗೋಡೆಯ ಮೇಲೆ ಉರಿದ ಚಿಲ್ಲರೆ ಚಿತ್ರಗಳು ಮತ್ತು ಒಂದು ಮಾತ್ರ ಬಾಗಿಲು, 13 ಅಂತ ರಕ್ತದ ಅಕ್ಷರದಲ್ಲಿ ಬರೆದಿತ್ತು. ಆದಿತ್ಯ ಒಳಕ್ಕೆ ನುಗ್ಗಿದ. ಒಳಗೆ ಪೂರ್ತಿ ಕತ್ತಲೆ. ಒಂದು ಫ್ಲಿಕರಿಂಗ್ ಟ್ಯೂಬ್ ಲೈಟ್. ಗೋಡೆಯ ಮೇಲೆ ಹೊಳೆದುಕೊಳ್ಳುತ್ತಿರುವ ಹಸ್ತಾಕ್ಷರ, ಇಲ್ಲಿ ಪ್ರವೇಶಿಸಿದವನು ಹೊರಬರುವುದಿಲ್ಲ. ಅವನ ಹಿಂದೆ ಬಾಗಿಲು ತಾನಾಗಿಯೇ ಬಂದ್ ಆಯಿತು. ಒಳಗೆ ಯಾವುದೇ ಮೊಬೈಲ್ ಸಿಗ್ನಲ್ ಇಲ್ಲ. ಆದಿತ್ಯ ಓಡಿದ. ಓಡಿದ. ಆದರೆ ಯಾವತ್ತಾದರೂ ತಾನು ಬಂದ ಬಾಗಿಲು ಹಿಂದಿರುಗುತ್ತಿಲ್ಲ. ಆ ಖಂಡಿತವಾದ ಭ್ರಮೆ ಅಲ್ಲ. ಅವನ ಕಾಲುಗಳು ಅದೇ ಕಡೆ ಓಡುತ್ತಿದ್ದರೂ ಮಾರ್ಗ ಮಾತ್ರ ಅವನನ್ನು ಒಂದೇ ಕೋಣೆಗೆ ಹಿಂದಿರುಗಿಸುತ್ತಿತ್ತು. ಅದನ್ನು ನೋಡಿ ಆತನು ಅರಿತುಕೊಂಡಿದ್ದು, ಈ ಮಹಡಿವದಲ್ಲಿ ಇಲ್ಲ, ಇದು ಆಲೋಚನೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವ ಜಾಗ. ಅವನನ್ನು ಹೊರಹಾಕೋದು ಸಾಧ್ಯವಿಲ್ಲ. ಆದಿತ್ಯ ಇನ್ನೂ ಇದ್ದಾನೆ, 13ನೇ ಬಾಗಿಲು ತೆಗೆದವರನ್ನು ಎದುರು ನೋಡಲು. ನೀವು ಬೇಟೆಗೆ ಹೋಗಿದ್ದೀರಾ ಅಥವಾ ನೀವು ಬೇಟೆಯಾಗ್ತೀರಾ?